Hi friends, welcome back to my YouTube channel. ಇವತ್ತು ನಾವು ಕನ್ನಡದ ವರ್ಣಮಾಲೆಗಳನ್ನ ಕಲಿಯೋಣ. ಮೊದಲನೆಯ ಅಕ್ಷರ ಅ. ಅ ಅರಸ. ಆ ಆ ಆನೆ. ಆ ಆನೆ. ಈ ಇಲಿ. ಇ ಇಲಿ. ಈ ಈಶ್ವರ. ಈ ಈಶ್ವರ. ಉ ಉಂಗುರ. ಉ ಉಂಗುರ. ಉ ಉಂಗುರ. ಊ ಊಟ. ಉ ಊಟ. ರು ರು ಋಷಿ. ರು ಋಷಿ. ರು ಋಷಿ. ಎ ಎ ಎತ್ತು. ಎ ಎತ್ತು. ಎ ಏಣಿ. ಎ ಏಣಿ. ಎ ಏಣಿ. I I Airavata. ಮೈಸೂರಲ್ಲೆಲ್ಲ ನೋಡಿರ್ತೀವಲ್ಲ, I Airavata. ಓ ಓ ಓ ಒಂಟೆ. ಓ ಒಂಟೆ. ನಾವೆಲ್ಲ ಎಲ್ಲಿ ನೋಡಿರ್ತೀವಿ ಅದನ್ನ? ಮರುಭೂಮಿಯಲ್ಲಿ. ಓ ಒಂಟೆ. ಓ ಓ ಓ ಏನು? ಓ ಓಟ. ಓ ಓಟ. ಓ ಓದು. ಓ ಓದು. ಔ. ಮನೇಲಿ ನಿಮ್ಗೆಲ್ಲ ಹುಷಾರಿಲ್ಲ ಅಂದ್ರೆ ಅಮ್ಮ ಏನ್ ಕೊಡ್ತಾರೆ? ಔಷಧಿ. ಔ ಔಷಧಿ. ಅಂ ಅಂ ಅಂಗಡಿ. ನಾವೆಲ್ಲ ಚಾಕ್ಲೇಟ್ ಎಲ್ಲಿ ತಗೊಂತೀವಿ? ಅಂಗಡಿ. ಅಂ ಅಂಗಡಿ.
ಅಹ. ಇವಿಷ್ಟು ನಮ್ಮ ಕನ್ನಡದ ಅಕ್ಷರಗಳು. ನಾವಿದನ್ನ ಫಸ್ಟ್ ಕಲೀಲೇಬೇಕು. ಎಲ್ರು ನನ್ನ ಜೊತೆ ಹೇಳಿ ಹಾಗಾದ್ರೆ. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ, ಅ, ಅಹ. ಈ ವಿಡಿಯೋ ಇಷ್ಟ ಆದ್ರೆ ದಯಮಾಡಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ರೀತಿ ವಿಡಿಯೋಗಳು ಬರ್ತಾ ಇರುತ್ತೆ.
ಅ ಆ ಇ ಈ ಉ
ಆ, ಇ, ಈ, ಉ, ಊ,
ಊ
ರು,
ರು ಎ
ಎ, ಎ, I,
ಎ I
O,
O ಓ ಔ ಉ
ಓ, ಔ, ಅಂ, ಅಹ. ಸ್ವಸ್ತಿಕ್.
ಉ
ಅಲ್ಲಿ ರು ಎಲ್ಲಿದೆ?
ನ ಇಲ್ಲಿಯ.
ರು
ನ
ಕರೆಕ್ಟಾಗಿ ಹುಡ್ಕಪ್ಪ. ರು ಎಲ್ಲಿದೆ?
ಇಲ್ಲಿದೆ.
Very good. E ಎಲ್ಲಿದೆ?
ಇಲ್ಲಿದೆ.
ಇ.